ನಂದೇನಂದ್ರೆ ನೋಡಿ, ನಂದೊಂದ್ ಮಾತು. ಈಗ ಎಷ್ಟೋ ಜನ ಏ ಬಿಡೋ ಮಾರ್ರೆ, ಎಕ್ಸಾಮ್ ಕರೀತಾ ಇಲ್ಲ ಏನಿಲ್ಲ ಏನೋ ಅಂತ ಹೇಳಿ ಓದೋದು ಬಿಟ್ಟಿದ್ದಾರೆ. ಎಷ್ಟೋ ಜನ ಊರಿಗೆ ಹೋಗ್ಬಿಟ್ಟಿದ್ದಾರೆ. ಎಷ್ಟೋ ಜನ ಈ ಮಳೆಗೆ ಓದಕ್ ಮೂಡು ಬರಲ್ಲ. ಆಮೇಲೆ ಇನ್ನೊಂದು ಹೇಳ್ತಾ ಇದ್ದೀನಿ, ತಪ್ಪು ಇದು ಎಲ್ಲರೂ ಮಾಡೋದು ತಪ್ಪು. ನಾವು ನಮ್ಮ ಹತ್ರ ಏನಿದೆ ಅನ್ನೋದಕ್ಕಿಂತ ಏನಿಲ್ಲ ಅನ್ನೋದ್ರದ್ದು ಕೊರಗು ಜಾಸ್ತಿ ಇರುತ್ತೆ ನಮ್ಮಲ್ಲಿ. ಇನ್ನೊಮ್ಮೆ ಹೇಳ್ತೀನಿ, ನಮ್ಮಲ್ಲಿ ಏನಿದೆ ಅಲ್ಲ ಅದಕ್ಕಿಂತ ಜಾಸ್ತಿ ಏನಿಲ್ಲ ಅದ್ರ ಬಗ್ಗೆ ಕೊರಗಿರುತ್ತೆ. ಈಗ ನಿಮ್ಮ ಹತ್ರ ಜಾಬ್ ಇಲ್ಲ ಅಂತ ನಿಮ್ ಕೊರಗಿರ್ಬೋದು, ನೀವು ಅನ್ಕೊಂಡಿರೋ ಜಾಬ್ ನಿಮ್ ಹತ್ರ ಇಲ್ಲ ಅಂತ ಕೊರಗು, ಅಥವಾ ನೀವು 10 ತಾಸು ಓದಿದ್ರು ಅಯ್ಯೋ ಕಡಿಮೆ ಓದಿದೆ ಅಂತ ಕೊರಗು. ಸೊ ನಮ್ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ಮನುಷ್ಯಂದು. ಅದೇನ್ ದೇವ್ರು ಹೆಂಗ್ ಸೃಷ್ಟಿ ಮಾಡಿದಾನ ಅಂದ್ರೆ ನಮ್ಗೆ ಮೈಂಡ್ ಕೊಟ್ಟು ಬಿಟ್ಟಿದ್ದಾನೆ, ಸಮಾಧಾನನೇ ಇರಬಾರ್ದು ಅಂತ ಹೇಳಿ. ಈಗ ನೀವು 2 ಅವರ್ಸ್ ಮಾಡಿದ್ರೆ ಎಷ್ಟೋ ಜನ ಟೈಮ್ ವೇಸ್ಟ್ ಮಾಡಿದ್ರೆ, ನೀವು ಯೂಸ್ ತೊಗೊಂಡಿರ, ನಿಮ್ಮ ಮೈಂಡ್ ವರ್ಕ್ ಕೊಟ್ಟಿದ್ದೀರಾ, ಥಿಂಕಿಂಗ್ ಪವರ್ ಜಾಸ್ತಿ ಮಾಡಿದ್ರೆ. ಸೊ ಈಗ ನೀವು ಖುಷಿ ಪಡಿ, ವಾ ನಾನು ಏನೋ ಈಗ ಕುತ್ಕೊಂಡು ನೀವೇನ್ ಅನ್ಬೇಕು, ಇವತ್ತಿನ 2 ತಾಸು ನಾನು ಯೂಸ್ ಮಾಡಿದೆ Ishwar, very good very good very good ಅಂತ ನನಗೆ ನಾನು ಸ್ವಲ್ಪ ಮೋಟಿವೇಟ್ ಮಾಡೋಣ. ಹೆಂಗೆ ಏನೋ ಸಾಧನೆ ಮಾಡಿದೆ ಅಂತ ಹೇಳ್ಬೇಕು, ಸಾಧನೆ ಮಾಡಿದೆ ಅಂತ ಹೇಳ್ಬೇಕು ನಾನು. ಹೌದಪ್ಪ, ನೀ ಏನೋ ಸಾಧನೆ ಮಾಡಿದ್ವಿ, ಒಳ್ಳೆ ಕೆಲಸ ಮಾಡಿದೆ, ವೆರಿ ಗುಡ್. ಸೊ ಈಗ ನಿನ್ನ ಹತ್ರ ಎಷ್ಟಾಗುತ್ತೆ ಅಷ್ಟು ಓದು, 5 ತಾಸು ಓದು, 10 ತಾಸು, ಎಷ್ಟಾದ್ರೂ ಓದು, ಬಟ್ ಕೊರಗೋಂಗಿಲ್ಲ. ನೀವ್ ಈಗ ನೆಕ್ಸ್ಟ್ ನಿಮ್ಗೆ 5 ತಾಸು ಓದೋದಾದ್ರೆ 5 ತಾಸು ಓದಿ, 10 ತಾಸು ಆದ್ರೆ 10, ಇಷ್ಟೇ ಓದ್ಬೇಕು ಅಂತ TIME TABLE ಹಾಕ್ಬೇಡಿ. ನೀವು TIME TABLE ಹಾಕಿದ್ರೆ ಏನಾದ್ರೂ ಹೆಚ್ಚು ಕಡಿಮೆ ನಿಮ್ಗೆ ಅವತ್ತಿನ ದಿನ ಓದಕ್ ಆಗ್ಲಿಲ್ಲ ಅಂದ್ರೆ ಫುಲ್ ಡೇ ನೀವ್ ಏನಂದ್ರೆ ಒಂಥರ ಬೇಜಾರಲ್ಲಿ ಇರ್ತೀರ. ಆ ಬೇಜಾರು ನೆಕ್ಸ್ಟ್ ಡೇಗೆ ಕ್ಯಾರಿ ಆಗುತ್ತೆ, ಮತ್ತೆ ನೆಕ್ಸ್ಟ್ ಡೇ ಕ್ಯಾರಿ ಆಗುತ್ತೆ. ಹಂಗ್ ಮಾಡಬಾರ್ದು. ಓಕೆ, TIME TABLE ಏನು ಹಾಕ್ಬೇಡಿ. ಇದು ನೆಕ್ಸ್ಟ್ ನಿಮ್ಗೆ ಇಂಟ್ರೆಸ್ಟ್ ಇಂದ ಯಾವ್ದಾದ್ರು ಓದ್ರಿ. ನಾನ್ ನಿಮ್ಗೆ ರಿಕ್ವೆಸ್ಟ್ ಏನ್ ಮಾಡೋದು ಅಂದ್ರೆ, ಈಗ 7 to 9 ನೀವು ಓದಿದ್ರ, 7 to 9 ನೀವು ಸ್ವಲ್ಪ ಮೈಂಡ್ ಥಿಂಕಿಂಗ್ ಪವರ್ ಕೊಟ್ರಿ, ಮೆಂಟಲ್ ಎಬಿಲಿಟಿನೂ ಕವರ್ ಆಯ್ತು. ಈಗ 1 ಅವರ್ ಗ್ಯಾಪ್ ತಗೊಂಡು ಮತ್ತೆ ನೀವೇನ್ ಮಾಡಿ, 10ರಿಂದ 1 ಎಲ್ಲ question paper PC, PSI, FDA, SDA, KS, IS, ನೀವು ಇಷ್ಟನ್ನ ನೀವೇನಾದ್ರು ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ್ರೆ ನಿಮ್ಗೊಂಡ್ರೆ ಸಾಕು, ಬರೀ ನೆಗೆಟಿವ್ ಯೋಚನೆ ಬರುತ್ತೆ. ಅಂತದ್ರಲ್ಲಿ ನೀವು ಬೆಳಗ್ಗೆ 2 ತಾಸನ್ನ ಯೂಸ್ ಮಾಡ್ಕೊಂಡಿದ್ದೀರ, 2 ಅವರ್ಸ್ ಯೂಸ್ ಮಾಡಿದಿರ. ಇದು ನೆಕ್ಸ್ಟ್ ನೀವು ಓದ್ಲಿಲ್ಲ ಅಂದ್ರೂ ನಡೆಯುತ್ತೆ, ಅದ ನೀವು ಓದಿದ್ರೆ ಇನ್ನೂ ಬೆಸ್ಟ್. 2 ಅವರ್ಸ್ ನೀವು ಸಾಧನೆ ಮಾಡಿದ್ರೆ, ಈಗ ನಿಮ್ಗೆ ಮೆಂಟಲ್ ಎಬಿಲಿಟಿ ಬಂದ್ರೆ ಜೆಂಟಲ್ ಮ್ಯಾನ್, ಇಲ್ಲಾಂದ್ರೆ ಮೆಂಟಲ್ ಮ್ಯಾನ್. ನಿಮ್ಮ ದಿನಚರಿ ಹೇಳಿ. ನಮ್ದೇನ್ರಿ ಮಾಸ್ತರ್ಗಳ ದಿನಚರಿ ಏನು, ಬರೀ ಪಾಠ ಮಾಡೋದಷ್ಟೇ. ಶೋಭಾ ಅವರೇ, ಬೇಸಿಕ್ ಹೇಳುವಾಗ ತಾವು ಎಲ್ಲಿದ್ದರಿ? ನೋಡಿ, ಫಸ್ಟ್ ನಾನೇನ್ ಹೇಳ್ದೆ, ಇಲ್ಲಿ ಒಂದು ಕ್ವಶನ್ಗೆ ಎಕ್ಸಾಮ್ ಅಲ್ಲಿ 2 ನಿಮಿಷ ಕೊಡ್ತಾರ, ಒಂದ್ ಕ್ವಶನ್ಗೆ 2 ನಿಮಿಷ ಕೊಡ್ತಾರ ಹೇಳಿ. ಎಕ್ಸಾಮ್ ಅಲ್ಲಿ ಒಂದ್ ಕ್ವಶನ್ಗೆ 2 ನಿಮಿಷ ಯಾವುದೇ ಎಕ್ಸಾಮ್ ಅಲ್ಲಿ ಕೊಡ್ತಾರ?
ಕೊಡಲ್ಲ. ಸೊ ನಿಮ್ಗೆ ಡೈ ಸೀರೀಸ್ ಅಂತ ಹೇಳಿ ಒಂದಿದೆ ನೋಡಿ, ಇವೆಲ್ಲ ಸಿಗ್ತಾವ ನಿಮ್ಗೆ. ಇಷ್ಟು ಕ್ವಶನ್ ಪೇಪರ್ ಸಾಲ್ವ್ ಮಾಡ್ಬೇಕು. ಒಂದು ಕ್ವಶನ್ ಪೇಪರ್ ಹೋದಾಗ 4 ಆಪ್ಷನ್ ಕೊಟ್ಟಿರ್ತಾನೆ. ಆ ಒಂದು ಕ್ವಶನ್ ಪೇಪರ್ ಹೋದಾಗ 4 ಆಪ್ಷನ್ ಕೊಟ್ಟಿರ್ತಾನೆ. ಆ 4 ಆಪ್ಷನ್ ಏನಂತಾನು ನೀವು ಥಿಂಕ್ ಮಾಡ್ಬೇಕು, ಆ 4 ಆಪ್ಷನ್ ಏನ್ ಹೇಳುತ್ತೆ ಅಂತ. ಸೊ ಇಷ್ಟು ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ್ರಿ ನಿಮ್ಗೇನು CURRENT AFFAIRS ಒಂದ್ ಚೇಂಜ್ ಆಗುತ್ತೆ, ಮೆಂಟಲ್ ಅಬಿಲಿಟಿ ಒಂದ್ ಚೇಂಜ್ ಆಗುತ್ತೆ, ಉಳ್ದವ್ ಏನು ಆಲ್ಮೋಸ್ಟ್ ಹಂಗೆ ಇರ್ತವೆ. ಓಕೆ, 10ರಿಂದ 1 ಕ್ವಶನ್ ಪೇಪರ್ ಸಾಲ್ವ್ ಮಾಡಿ ಅಂದ್ರೆ ನಿಮ್ 2 ಅವರ್ಸ್ ಇಲ್ಲಿ, 3 ಅವರ್ಸ್ ಇಲ್ಲಿ, 5 ಅವರ್ ನೀವು ಮೈಂಡಿಗೆ ಥಿಂಕಿಂಗ್ ಕೊಟ್ರಿ. ನೆಕ್ಸ್ಟ್ ಏನ್ ಮಾಡಿ, ಆಮೇಲೆ ರೀಡ್ ಮಾಡಿರ್ಬೇಕಾದ್ರೆ ಯಾವ್ದು ರೀಡ್ ಮಾಡ್ಬೇಕು, ಇದ್ರಲ್ಲಿ ಬಂದಿರುವಂತ ಕ್ವಶನ್ಸ್ ಗಳನ್ನ ಹುಡುಕ್ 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 ರೀಡ್ ಮಾಡಿ, ಅಂದ್ರೆ ಸರ್ಚ್ ಮಾಡಿ. ಸರ್ಚ್ ಮಾಡಿದಾಗ ಏನಾಗುತ್ತೆ, ನಿಮ್ಗೆ ಇಂಟ್ರೆಸ್ಟ್ ಇರುತ್ತೆ. ಸುಮ್ನೆ ಯಾವ್ದು ಓದ್ಬೇಕಂದ್ರೆ ಬೋರ್ ಹೊಡೆಯುತ್ತೆ. ನೀವೇನ್ ಮಾಡಿ, ಈ ಕ್ವಶನ್ ಪೇಪರ್ ಅಲ್ಲಿ ಏನ್ ಸಾಲ್ವ್ ಮಾಡಿರ್ತೀರಲ್ಲ ಅವನ ಅಂಡರ್ ಹೈಲೈಟ್ ಮಾಡಿ, ಹುಡುಕ್ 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 ಎಲ್ಲಿದೆ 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 ಅಂತ ಹೈಲೈಟ್ ಮಾಡಿ. ಇದೇ ನಿಮ್ದು ಟಾಸ್ಕ್. ಹೈಲೈಟ್ ಮಾಡ್ಬೇಕಾದ್ರೆ ಸುತ್ತ ಅಕ್ಕಪಕ್ಕದೆಲ್ಲ ಓದ್ಕೊಂಡ್ಬಿಡಿ. ಓಕೆ, ಸೊ 2 ಅವರ್ ಮತ್ತೆ 3 hour question paper. Question paper solve ಮಾಡ್ಲಿಲ್ಲ ಅಂದ್ರೆ ನೀವು ಎಕ್ಸಾಮಿಗೆ ರೆಡಿನೇ ಅಲ್ಲ, ನೀವು ತಪ್ಪು ಮಾಡ್ತಾ ಇದ್ದೀರಾ ಅಂತ, ಆಯ್ತಾ? ಸೊ ಓಕೆ, ಇಲ್ಲಿ ನಿಮ್ 5 ಅವರ್ಸ್ ಆಗ್ಬಿಡುತ್ತೆ. ನೀವು ಬೇಡ ಅಂದ್ರೆ ಅದು ನಿಮ್ಗೆ ಮುಗಿದ್ ಬಿಡುತ್ತೆ 5 ಅವರ್ಸ್ ಸ್ಟಡಿ. ಇಷ್ಟು ಮಾಡೋ ಸಾಕು. ನೆಕ್ಸ್ಟ್ CURRENT AFFAIRS ಒಂದು, CURRENT AFFAIRS ಒಂದು ಡೈಲಿ ನೋಡ್ಕೊಂಡ್ಬಿಡಿ, ಆಯ್ತಾ? ಸೊ ಯಾವ್ದ್ಯಾವ್ದು ನಿಮ್ಗೆ ಡೌಟ್ ಇರುತ್ತೆ ಅದನ್ನ ಏನ್ ಮಾಡ್ಬೇಕು, ಈಗ ನೀವು CURRENT AFFAIRS ಒಂದು ಡೈಲಿ ನೋಡ್ಕೊಂಡ್ಬಿಡಿ, ಆಯ್ತಾ? ಸೊ ಯಾವ್ದ್ಯಾವ್ದು ನಿಮ್ಗೆ ಡೌಟ್ ಇರುತ್ತೆ ಅದನ್ನ ಏನ್ ಮಾಡ್ಬೇಕು, ಈಗ ನೀವು CURRENT AFFAIRS ಅಲ್ಲಿ ಬಿಪರ್ ಜಾಯ್ ಅಂತ ನೋಡ್ರಿ. ಬಿಪರ್ ಜಾಯ್ ಏನಪ್ಪಾ ಅದು, ಹೆಂಗ್ ಬಂತು? ಓಕೆ, ಮಾನ್ಸೂನ್ ಅಂತ ಮತ್ತೆ ಹೋಗಿ ಭೂಗೋಳದಲ್ಲಿ ಹೋಗಿ ಮಾನ್ಸೂನ್ ಅಂದ್ರೆ ಏನು, ಹೆಂಗ್ ಬರುತ್ತೆ ಏನಂತ ಅದನ್ನ ಓದ್ರಿ. ಓಕೆ ಸರಿ, ಈಗ ಒಬ್ರು ಪಾಕಿಸ್ತಾನ ಒಬ್ಳು ಮಹಿಳೆ ಬಂದಿದ್ದಾಳೆ, ಫಾರ್ ಎಕ್ಸಾಂಪಲ್ ಪಾಕಿಸ್ತಾನದ ಒಬ್ಳು ಮಹಿಳೆ ಬಂದ್ರೆ ಯಾರ್ಯಾರು? ಸಚಿನ್ ಅನ್ನೋ ಒಬ್ಬ ಹುಡುಗನ್ ಮದುವೆ ಆಗಿದಾರಲ್ಲ, ಅಂಜು ಅಲ್ಲ, ಸೀಮಾ ಹೈದರ್, ಹೌದಾ? ಓಕೆ, ಸೊ ಸೀಮಾ ಹೈದರ್ ಅಂತ ಬಂದಿದ್ದಾರೆ. ಈಗ ನೀವು ಕ್ವಶನ್ ಹಾಕ್ಬೇಕು, ಈಗ ಸೀಮಾ ಹೈದರ್ಗೆ ಇಂಡಿಯನ್ ಸಿಟಿಜನ್ಶಿಪ್ ಸಿಗುತ್ತಾ, ಪೌರತ್ವ ಸಿಗುತ್ತಾ, ಅವ್ರು ವೋಟ್ ಮಾಡಬಹುದಾ, ಅವ್ರಿಗೆ ಗೋರ್ಮೆಂಟ್ ಸ್ಕೀಮ್ಸ್ ಎಲ್ಲ ಅವ್ರಿಗೆ ಅಪ್ಲೈ ಆಗುತ್ತಾ, ಇಂಡಿಯನ್ ಗೌರ್ಮೆಂಟ್ ಏನ್ ಸ್ಕೀಮ್ ಇದೆ ಅವ್ರಿಗೆ ಅಪ್ಲೈ ಆಗುತ್ತಾ, ಅವ್ರಿಗೆ 4 ಮಕ್ಳು ಕರ್ಕೊಂಡ್ ಬಂದಿದ್ದಾರೆ, ಆ 4 ಮಕ್ಳು ಪೌರತ್ವ ಸಿಗುತ್ತಾ, ಇವಳು ವೋಟ್ ಹಾಕಕ್ಕೆ ಹಕ್ಕಿದೇನಾ? ಸೊ ಇವೆಲ್ಲವೂ ಥಿಂಕ್ ಮಾಡ್ಬೇಕು ನೀವು. ಹಂಗಲ್ಲ ಬಂದು ಹಾ ಲವ್ ಮಾಡಿದ್ಲು ಬಂದು ಓಕೆ ಇಷ್ಟೇ, ಹಂಗಲ್ಲ, ಅದು ನೆಕ್ಸ್ಟ್ ಥಿಂಕ್ ಮಾಡ್ಬೇಕು ನೀವು. ಓಕೆ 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 ಸರಿ ಸರಿ, ಮತ್ತೆ ನಮ್ಮ ನಿಮ್ಮ ಭೇಟಿ ಸಂಜೆ 4 ಗಂಟೆಗೆ, ಆಯ್ತಾ? ಇಲ್ಲಿಂದ ಒಬ್ಳು ಹೋಗಿದ್ದಾಳೆ. ಓಕೆ, ಚೆನ್ನಾಗಿ ಓದಿ ಆಯ್ತಾ? ನೀವು ಸ್ಟಡಿ ಅಷ್ಟೇ ಮಾಡಿ, ರಿಸಲ್ಟ್ ಬಗ್ಗೆ ಯೋಚನೆ ಮಾಡಬೇಡಿ. ಸರಿ, thank you, bye bye.